ನಮಸ್ಕಾರ ಸ್ನೇಹಿತರೆ, Kannada real fact ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಮತ್ತು ಭಾರತದ ಭೂಗೋಳಶಾಸ್ತ್ರಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳು ಈ ವಿಡಿಯೋದಲ್ಲಿ ನೀಡಲಾಗಿರುತ್ತದೆ. ಸ್ನೇಹಿತರೆ, ಈ ವಿಷಯಗಳನ್ನು ತಿಳಿದುಕೊಳ್ಳಬೇಕಾದ್ರೆ ನೀವು ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ವಿಡಿಯೋದ ಕೊನೆಯಲ್ಲಿ ನಿಮಗೆ ಒಂದು ಪ್ರಶ್ನೆ ಇರುತ್ತದೆ. ಆ ಪ್ರಶ್ನೆಗೆ ಯಾರು ಸರಿಯಾದ ಉತ್ತರವನ್ನು ನೀಡುತ್ತಾರೋ ಅಂಥವರ ಹೆಸರನ್ನು ನಮ್ಮ ಮುಂದಿನ ಸಾಮಾನ್ಯ ಜ್ಞಾನದ ವಿಡಿಯೋದಲ್ಲಿ ಪ್ರಕಟಿಸಲಾಗುತ್ತದೆ. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ನಮ್ಮ ಕೊನೆಯ ಸಾಮಾನ್ಯ ಜ್ಞಾನದ ಪ್ರಶ್ನೆ ಮತ್ತು ಉತ್ತರವನ್ನು ನೋಡೋಣ. ಪ್ರಶ್ನೆ: ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು ಎಂಬುದು ಪ್ರಶ್ನೆಯಾಗಿತ್ತು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ರಾಜಸ್ಥಾನ್. ಈ ಪ್ರಶ್ನೆಗೆ ಯಾರು ಸರಿಯಾದ ಉತ್ತರವನ್ನು ಮೊದಲು ಕಾಮೆಂಟ್ ಮಾಡಿದ್ದಾರೆ ಎಂಬುದನ್ನು ನೋಡೋಣ. ಈ ಪ್ರಶ್ನೆಗೆ ಮೊದಲು ಸರಿಯಾದ ಉತ್ತರವನ್ನು ರಾಜಸ್ಥಾನ್ ಎಂಬತಕ್ಕಂಥ ಉತ್ತರವನ್ನು ನೀಡಿರ್ತಕ್ಕಂಥವ್ರು ಅಂದರೆ Nandini Shetty, Sheela H S, Manjunatha, Mantesh, Jayakumar, Hombelaku ಚಾನಲ್ನವರು C ಅಂದರೆ ರಾಜಸ್ಥಾನ ಎಂಬತಕ್ಕಂತಹ ಸರಿಯಾದ ಉತ್ತರವನ್ನು ನೀಡಿರ್ತಾರೆ. ಶಿವರಾಯ್ ಟೇಡಲಗಿ, ಅರುಣ್ ಕುಮಾರ್, ಸುನೀತಾ, ಹೇಮಾ, ಪ್ರಭಾಕರ, ರಮೇಶ್, ಚಂದ್ರಶೇಖರ ಮತ್ತು ಇಲ್ಲಿ ಪರದೆ ಮೇಲೆ ಕಾಣ್ತಾ ಇರ್ತಕ್ಕಂಥ ಎಲ್ಲ ಸ್ಪರ್ಧಾರ್ಥಿಗಳು ಸರಿಯಾದ ಉತ್ತರವನ್ನು ನೀಡಿರ್ತಾರೆ. ಉತ್ತರವನ್ನು ನೀಡಿದ ಮತ್ತು ಉತ್ತರವನ್ನು ನೀಡಲು ಪ್ರಯತ್ನಿಸಿದ ಎಲ್ಲ ಸ್ಪರ್ಧಾರ್ಥಿಗಳಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಸ್ನೇಹಿತರೆ, ಇವತ್ತಿನ ಈ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಬನ್ನಿ ವಿಡಿಯೋ. ವಿಶ್ವ ಆರ್ಥಿಕ ವೇದಿಕೆಯ ಗ್ಲೋಬಲ್ ಎನರ್ಜಿ ಟ್ರಾನ್ಸಿಷನ್ ಇಂಡೆಕ್ಸ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾರತ ಯಾವ ಸ್ಥಾನದಲ್ಲಿದೆ? ಆಪ್ಷನ್ ಎ ಎಪ್ಪತ್ತಾರನೇ ಸ್ಥಾನ, ಆಪ್ಷನ್ ಬಿ ಅರವತ್ತೇಳನೇ ಸ್ಥಾನ, ಆಪ್ಷನ್ ಸಿ ಎಪ್ಪತ್ತೆಂಟನೇ ಸ್ಥಾನ, ಆಪ್ಷನ್ ಡಿ ಎಂಬತ್ತೊಂದನೇ ಸ್ಥಾನ. ಸರಿಯಾದ ಉತ್ತರ ಆಪ್ಷನ್ ಎ ಎಪ್ಪತ್ತಾರನೇ ಸ್ಥಾನದಲ್ಲಿ ಭಾರತವು ಇರುತ್ತದೆ. ಮಾರ್ಚ್ ನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಂದು ನಾಲ್ಕು ವಾಯುಯಾನ ಹೆಲಿಕಾಪ್ಟರ್ಗಳ ನಾಲ್ಕು ಸೆಟ್ಗಳನ್ನು ಭಾರತೀಯ ಏರ್ಫೋರ್ಸ್ನಲ್ಲಿ ಸೇರಿಸಲಾಯಿತು. ಭಾರತ ಯಾವ ದೇಶದಿಂದ ಹೆಲಿಕಾಪ್ಟರ್ಗಳನ್ನು ಖರೀದಿಸಿತು? Option A U S, option B Japan, option C Russia, option D China. ಸರಿಯಾದ ಉತ್ತರ ಆಪ್ಷನ್ ಎ ಯು ಎಸ್.
ಯುನೈಟೆಡ್ ಸ್ಟೇಟ್ಸ್ ರಾಜಕೀಯದ ಇತಿಹಾಸದಲ್ಲಿ ಯಾರು ಅತಿ ಉದ್ದದ ಅಂದರೆ ದೀರ್ಘವಾದ ಅಧ್ಯಕ್ಷರಾಗಿದ್ದಾರೆ? Option A Gerald Ford, option B Jimmy Carter, option C Ronald Reagan, option D Bill Clinton. ಸರಿಯಾದ ಉತ್ತರ ಆಪ್ಷನ್ ಬಿ ಜಿಮ್ಮಿ ಕಾರ್ಟರ್. ವಿಶ್ವ ಕ್ಷಯ ರೋಗ ದಿನವನ್ನು ಪ್ರತಿ ವರ್ಷ ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಮಾರ್ಚ್ ಇಪ್ಪತ್ತ್ಮೂರು, ಆಪ್ಷನ್ ಬಿ ಮಾರ್ಚ್ ಇಪ್ಪತ್ತ್ನಾಲ್ಕು, ಆಪ್ಷನ್ ಸಿ ಮಾರ್ಚ್ ಇಪ್ಪತ್ತೈದು, ಆಪ್ಷನ್ ಡಿ ಮಾರ್ಚ್ ಇಪ್ಪತ್ತಾರು. ಸರಿಯಾದ ಉತ್ತರ ಆಪ್ಷನ್ ಬಿ ಮಾರ್ಚ್ ಇಪ್ಪತ್ತ್ನಾಲ್ಕರಂದು ವಿಶ್ವ ಕ್ಷಯ ರೋಗ ದಿನವನ್ನಾಗಿ ಆಚರಿಸಲಾಗುತ್ತದೆ. ಮಾರ್ಚ್ ಇಪ್ಪತ್ತ್ಮೂರು ಎರಡು ಸಾವಿರದ ಹತ್ತೊಂಬತ್ತರಂದು ನೌಕಾ ಸಿಬ್ಬಂದಿ ಮುಖ್ಯಸ್ಥರಾಗಿ ನೇಮಕಗೊಂಡವರು ಯಾರು? Option A Bipin Rawat, option B Bimal Verma, option D Karambir Singh, option D Charan Singh. ಸರಿಯಾದ ಉತ್ತರ ಆಪ್ಷನ್ ಸಿ ಕರಂಬೀರ್ ಸಿಂಗ್. ಸಂಕ್ಷಿಪ್ತ ವಿವರಣೆ: ವೈಸ್ ಅಡ್ಮಿರಲ್ ಕರಂಬೀರ್ ಸಿಂಗ್ ಮಾರ್ಚ್ ಇಪ್ಪತ್ತ್ಮೂರು ಎರಡು ಸಾವಿರದ ಹತ್ತೊಂಬತ್ತರಂದು ನೌಕಾ ಸಿಬ್ಬಂದಿ ಮುಖ್ಯಸ್ಥರಾಗಿ ನೇಮಕಗೊಂಡರು. ಅವರು ಪ್ರಸ್ತುತ ವಿಶಾಖಪಟ್ಟಣದ ಪೂರ್ವ ನೌಕಾ ಕಮಾಂಡ್ನ flag officer commanding in chief ಅಂದರೆ F O C in C ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಯಾವ ರಾಜ್ಯದಲ್ಲಿ ದಿವ್ಯಾಂಗ್ ಮತದಾರರಿಗೆ ಚುನಾವಣಾ ಆಯೋಗವು ಪಿ ಡಬ್ಲ್ಯೂ ಡಿ ಅಪ್ಲಿಕೇಶನನ್ನು ಪ್ರಾರಂಭಿಸಿದೆ? Option A Bihar, option B Uttar Pradesh, option C Maharashtra, option D Madhya Pradesh. ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾರಾಷ್ಟ್ರ. ಯಾವ ದೇಶವು ತನ್ನ ಸೇನಾಪಡೆಗಳನ್ನು ತನ್ನ ಬಂದರುಗಳನ್ನು ಬಳಸಲು ಅವಕಾಶ ಮಾಡಿಕೊಟ್ಟ ಯುನೈಟೆಡ್ ಸ್ಟೇಟ್ಸ್ನೊಂದಿಗೆ ಒಪ್ಪಂದ ಮಾಡಿಕೊಂಡಿದೆ? Option A Yemen, option B Bahrain, option C U A E, option D Oman. ಸರಿಯಾದ ಉತ್ತರ ಆಪ್ಷನ್ ಡಿ ಒಮನ್. ಯಾವ ಕಾರ್ಯಾಚರಣೆಯಲ್ಲಿ ಚಂದ್ರನಿಗೆ ನಾಸಾನ ಲೇಸರ್ ರೆಟ್ರೋಫ್ಲೆಕ್ಟರ್ ಸರಣಿಗಳನ್ನು ಸಾಗಿಸಲಾಗುವುದು? Option A Chandrayaan two, option B TESS, option C Gaganyaan, option D Juno. ಸರಿಯಾದ ಉತ್ತರ ಆಪ್ಷನ್ ಎ ಚಂದ್ರಯಾನ ಟು. ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಇಸ್ರೋ ಏಪ್ರಿಲ್ ಒಂದು ಎರಡು ಸಾವಿರದ ಹತ್ತೊಂಬತ್ತರಂದು ಯಾವ ಉಪಗ್ರಹವನ್ನು ಪ್ರಾರಂಭಿಸುತ್ತಿದೆ? Option A Cartosat two, option B EMISAT, option C Microsat, option D AstroSat. ಸರಿಯಾದ ಉತ್ತರ ಆಪ್ಷನ್ ಬಿ ಎಮಿಸ್ಯಾಟ್.
ಸಂಕ್ಷಿಪ್ತ ವಿವರಣೆ: ಏಪ್ರಿಲ್ ಒಂದು ಎರಡು ಸಾವಿರದ ಹತ್ತೊಂಬತ್ತರಂದು ಪ್ರಾಥಮಿಕ ಬಾಹ್ಯಾಕಾಶ ಇಮಿಸ್ಯಾಟ್ ಸೇರಿದಂತೆ ಇಪ್ಪತ್ತೊಂಬತ್ತು ಬಾಹ್ಯಾಕಾಶ ಉಪಗ್ರಹಗಳನ್ನು ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಅಂದರೆ ಇಸ್ರೋ ಪ್ರಾರಂಭಿಸಲಿದೆ. P S L V C forty five ಅಥವಾ ಪೋಲಾರ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ ಈ ಉಪಗ್ರಹಗಳನ್ನು ಸಾಗಿಸುವ ಮೂಲಕ ಶ್ರೀ ಹರಿಕೋಟದ ಸತೀಶ್ ಧಾವನ್ ಬಾಹ್ಯಾಕಾಶ ಕೇಂದ್ರದಿಂದ ನಿರ್ಗಮಿಸುತ್ತಿದೆ. ಯಾವ ನೌಕಾಪಡೆಯ ಹಡಗಿನಲ್ಲಿ ಭಾರತೀಯ ನೌಕಾಪಡೆಗಳ ಪರಮಾಣು, ಜೈವಿಕ ಮತ್ತು ರಾಸಾಯನಿಕ ತರಬೇತಿ ಸೌಲಭ್ಯವನ್ನು ಉದ್ಘಾಟಿಸಲಾಯಿತು? Option A I N S Vikrant, option B I N S Shivaji, option C I N S Kirpan, option D I N S Subhadra. ಸರಿಯಾದ ಉತ್ತರ option B I N S Shivaji. Mitrashakti ಆರನ್ನು ಭಾರತ ಮತ್ತು ಯಾವ ರಾಷ್ಟ್ರಗಳ ನಡುವೆ ನಡೆಸಲಾಯಿತು? Option A Maldives, option B Bangladesh, option C Sri Lanka, option D Indonesia. ಸರಿಯಾದ ಉತ್ತರ ಆಪ್ಷನ್ ಸಿ ಶ್ರೀಲಂಕಾ. ವಿಶ್ವ ಆರ್ಥಿಕ ವೇದಿಕೆಯ ಗ್ಲೋಬಲ್ ಎನರ್ಜಿ ಟ್ರಾನ್ಸಿಷನ್ ಸೂಚ್ಯಂಕದಲ್ಲಿ ಯಾವ ದೇಶವು ಅಗ್ರಸ್ಥಾನದಲ್ಲಿದೆ? Option A Sweden, option B Norway, option C Switzerland, option D Singapore. ಸರಿಯಾದ ಉತ್ತರ ಆಪ್ಷನ್ ಎ ಸ್ವೀಡನ್. ಭಾರತದ ತೈಲ ಕಂಪನಿಗಳು ಭಾರತ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ ಮತ್ತು ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಲಿಮಿಟೆಡ್ಗೆ ತೀರ ಪರಿಶೋಧನಾ ಹಕ್ಕುಗಳನ್ನು ಯಾವ ತೈಲ ಕಂಪನಿಗೆ ನೀಡಿದೆ? Option A Abu Dhabi National Oil Company, option B Emirates National Oil Company, option C Petrofac International, option D Zakum Development Company. ಸರಿಯಾದ ಉತ್ತರ option A Abu Dhabi National Oil Company. ಇನ್ನು ಈ ವಿಡಿಯೋದಲ್ಲಿ ಭಾರತದ ಭೂಗೋಳಶಾಸ್ತ್ರಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೆಯ ಪ್ರಶ್ನೆ, ಭಾರತವನ್ನು ಹೆಚ್ಚು ಕಡಿಮೆ ಎರಡು ಸಮಭಾಗಗಳಾಗಿ ವಿಂಗಡಿಸುವ ರೇಖೆ ಯಾವುದು? ಆಪ್ಷನ್ ಎ ಕರ್ಕಟಕ ಸಂಕ್ರಾಂತಿ ವೃತ್ತ, ಆಪ್ಷನ್ ಬಿ ಮಕರ ಸಂಕ್ರಾಂತಿ ವೃತ್ತ, ಆಪ್ಷನ್ ಸಿ ಭೂಮಧ್ಯ ರೇಖೆ, ಆಪ್ಷನ್ ಡಿ ಎಂಬತ್ತೆರಡು ಪೂರ್ವ ರೇಖಾಂಶ. ಸರಿಯಾದ ಉತ್ತರ ಆಪ್ಷನ್ ಎ ಕರ್ಕಟಕ ಸಂಕ್ರಾಂತಿ ವೃತ್ತ. ನೇಪಾಳ ಮತ್ತು ಟಿಬೆಟ್ಗಳ ಮಧ್ಯದಲ್ಲಿರುವ ಹಿಮಾಲಯದ ಶಿಖರ ಯಾವುದು? Option A Mount Everest, option B Kanchenjunga, option C Nanga Parbat, option D Mount Godwin ಅಥವಾ ಆಸ್ಟಿನ್. ಸರಿಯಾದ ಉತ್ತರ ಆಪ್ಷನ್ ಎ ಮೌಂಟ್ ಎವರೆಸ್ಟ್. ಹಿಮಾಲಯದ ಪಾದಬೆಟ್ಟಗಳನ್ನು ಏನೆಂದು ಕರೆಯುವರು? Option A Shivalik, option B Himadri, option C Himachal, option D ಪರ್ಯಾಯ ಪ್ರಸ್ಥಭೂಮಿ. ಸರಿಯಾದ ಉತ್ತರ ಹಿಮಾಲಯದ ಪಾದಬೆಟ್ಟಗಳನ್ನು ಪರ್ಯಾಯ ಪ್ರಸ್ಥಭೂಮಿ ಎಂದು ಕರೆಯುತ್ತಾರೆ. ಆದ್ದರಿಂದ ಆಪ್ಷನ್ ಡಿ ಸರಿಯಾದ ಉತ್ತರ.
ಹಿಮಾಲಯದ ಪಾದಬೆಟ್ಟಗಳು ನಿರ್ಮಾಣಗೊಂಡ ವಿಧಾನ ಯಾವುದು? ಆಪ್ಷನ್ ಎ ಭೂಕುಸಿತದ ಸಂಚಯನದಿಂದ, ಆಪ್ಷನ್ ಬಿ ಹಿಮನದಿಗಳಿಂದ, ಆಪ್ಷನ್ ಸಿ ನದಿಗಳು ಹೊತ್ತು ತಂದ ವಸ್ತುಗಳಿಂದ ಸಂಚಯನದಿಂದ, ಆಪ್ಷನ್ ಡಿ ಜ್ವಾಲಾಮುಖಿಗಳಿಂದ ಹೊರಬಿದ್ದ ವಸ್ತುಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ನದಿಗಳು ಹೊತ್ತು ತಂದ ವಸ್ತುಗಳ ಸಂಚಯನದಿಂದ. ಭಾರತೀಯರ ಜೀವನದಲ್ಲಿ ಹಿಮಾಲಯವು ಒಂದು ಮುಖ್ಯ ಪಾತ್ರ ವಹಿಸುತ್ತದೆ. ಏಕೆಂದರೆ ಆಪ್ಷನ್ ಎ ಅಲ್ಲಿ ಹಿಮನದಿಗಳಿವೆ, ಆಪ್ಷನ್ ಬಿ ಅದರಲ್ಲಿ ಅತಿ ಎತ್ತರದ ಶಿಖರಗಳಿವೆ, ಆಪ್ಷನ್ ಸಿ ಹಲವಾರು ಕಣಿವೆಗಳು ಅಲ್ಲಿವೆ, ಆಪ್ಷನ್ ಡಿ ಹಲವಾರು ನದಿಗಳು ಅಲ್ಲಿ ಹುಟ್ಟಿ ಭಾರತದತ್ತ ಹರಿಯುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಹಲವಾರು ನದಿಗಳು ಅಲ್ಲಿ ಹುಟ್ಟಿ ಭಾರತದತ್ತ ಹರಿಯುತ್ತವೆ. ಉತ್ತರ ಭಾರತದ ಮೈದಾನಕ್ಕಿರುವ ಇನ್ನೊಂದು ಹೆಸರು ಯಾವುದು? ಆಪ್ಷನ್ ಎ ಗಂಗಾ ನದಿ ಬಯಲು, ಆಪ್ಷನ್ ಬಿ ಪರ್ಯಾಯ ಪ್ರಸ್ಥಭೂಮಿ, ಆಪ್ಷನ್ ಸಿ ದಖನ್ ಪ್ರಸ್ಥಭೂಮಿ, ಆಪ್ಷನ್ ಡಿ ಯಮುನಾ ಕಣಿವೆ. ಸರಿಯಾದ ಉತ್ತರ ಆಪ್ಷನ್ ಎ ಗಂಗಾ ನದಿ ಬಯಲು. ಅರಾವಳಿ ಬೆಟ್ಟಗಳ ಅತಿ ಎತ್ತರದ ಶಿಖರ ಯಾವುದು? Option A Anamudi, option B Nilgiri, option C Guru Shikhar, option D Ooty. ಸರಿಯಾದ ಉತ್ತರ ಆಪ್ಷನ್ ಸಿ ಗುರು ಶಿಖರ್. ಅರಾವಳಿ ಬೆಟ್ಟಗಳಲ್ಲಿರುವ ಪ್ರಸಿದ್ಧ ಗಿರಿಧಾಮ ಯಾವುದು? Option A Shimla, option B Nilgiri, option C Mount Abu, option D Darjeeling. ಸರಿಯಾದ ಉತ್ತರ ಆಪ್ಷನ್ ಸಿ ಮೌಂಟ್ ಅಬು. ಕೇರಳದಲ್ಲಿ ಪಶ್ಚಿಮ ಘಟ್ಟಗಳನ್ನು ಏನೆಂದು ಕರೆಯುತ್ತಾರೆ? Option A Nandi, option B Nilgiri, option C Mahadeva, option D Amarkantak. ಸರಿಯಾದ ಉತ್ತರ ಆಪ್ಷನ್ ಬಿ ನೀಲಗಿರಿ. ಭಾರತದ ಯಾವ ಸಮುದ್ರ ಪ್ರದೇಶದಲ್ಲಿ ಅಧಿಕ ಸಂಖ್ಯೆಯ ದ್ವೀಪಗಳಿವೆ? ಆಪ್ಷನ್ ಎ ಬಂಗಾಳಕೊಲ್ಲಿ, ಆಪ್ಷನ್ ಬಿ ಅರಬ್ಬಿ ಸಮುದ್ರ, ಆಪ್ಷನ್ ಸಿ ಮನ್ನಾರ್ ಕೊಲ್ಲಿ, ಆಪ್ಷನ್ ಡಿ ಪೆಸಿಫಿಕ್ ಸಾಗರ. ಸರಿಯಾದ ಉತ್ತರ ಆಪ್ಷನ್ ಎ ಬಂಗಾಳ ಕೊಲ್ಲಿ. ಯಮುನಾ ನದಿಯು ಗಂಗಾ ನದಿಯನ್ನು ಸೇರುವ ಸ್ಥಳ ಯಾವುದು? Option A Allahabad, option B Ahmedabad, option C Haridwar, option D Rishikesh. ಸರಿಯಾದ ಉತ್ತರ ಆಪ್ಷನ್ ಎ ಅಲಹಾಬಾದ್. ದಕ್ಷಿಣ ಭಾರತದಲ್ಲಿ ಹೆಚ್ಚು ಅಣೆಕಟ್ಟೆಗಳಿರುವುದಕ್ಕೆ ಕಾರಣ ಏನು? ಆಪ್ಷನ್ ಎ ಇಲ್ಲಿ ಜಲಪಾತಗಳು ಹೆಚ್ಚಾಗಿರುವುದು, ಆಪ್ಷನ್ ಬಿ ದಕ್ಷಿಣ ಭಾರತದ ನದಿಗಳು ನಿಯತಕಾಲಿಕವಾಗಿರುವುದು, ಆಪ್ಷನ್ ಸಿ ಅಧಿಕ ಪ್ರಮಾಣದಲ್ಲಿ ಜನರು ಕೃಷಿಯನ್ನು ಅವಲಂಬಿಸಿರುವುದು, ಆಪ್ಷನ್ ಡಿ ದಕ್ಷಿಣ ಭಾರತದ ನದಿಗಳು ಆಳ ಕಣಿವೆಗಳಲ್ಲಿವೆ. ಸರಿಯಾದ ಉತ್ತರ ಆಪ್ಷನ್ ಬಿ ದಕ್ಷಿಣ ಭಾರತದ ನದಿಗಳು ನಿಯತಕಾಲಿಕವಾಗಿರುವುದು.
ಭಾರತದ ಎರಡು ಉಪ್ಪು ನೀರಿನ ಸರೋವರಗಳು ಯಾವುವು? ಆಪ್ಷನ್ ಎ ಚಿಲ್ಕಾ ಮತ್ತು ದಾಲ್, ಆಪ್ಷನ್ ಬಿ ದಾಲ್ ಮತ್ತು ನಾಲ್, ಆಪ್ಷನ್ ಸಿ ಚಿಲ್ಕಾ ಮತ್ತು ಪುಲಿಕಾಟ್, ಆಪ್ಷನ್ ಡಿ ಸಾಂಬಾರ್ ಮತ್ತು ಕೊಲ್ಲೇರು. ಸರಿಯಾದ ಉತ್ತರ ಆಪ್ಷನ್ ಸಿ ಚಿಲ್ಕಾ ಮತ್ತು ಪುಲಿಕಾಟ್. ದಕ್ಷಿಣ ಭಾರತದ ಅತಿ ಎತ್ತರದ ಶಿಖರ ಯಾವುದು? Option A Nilgiri, option B Anamudi, option C Sahyadri ಬೆಟ್ಟ, ಆಪ್ಷನ್ ಡಿ ಗುರುಶಿಖರ. ಸರಿಯಾದ ಉತ್ತರ ಆಪ್ಷನ್ ಬಿ ಅಣ್ಣಾಮುಡಿ. ಇನ್ನು ಸ್ನೇಹಿತರೆ, ಪ್ರತಿ ವಿಡಿಯೋದಲ್ಲಿ ಕೇಳುವಂತೆ ನಿಮ್ಮ ಸಾಮಾನ್ಯ ಜ್ಞಾನವನ್ನು ತಿಳಿಯಲು ಒಂದು ಪ್ರಶ್ನೆ, ಉತ್ತರವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಉತ್ತರವನ್ನು ನೀಡಿದ ಸ್ಪರ್ಧಾರ್ಥಿಗಳ ಹೆಸರನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಸ್ನೇಹಿತರೆ, ಪ್ರಶ್ನೆ ಹೀಗಿದೆ: ಪ್ಲೋಟೋವನ್ನು ಗ್ರಹಗಳ ಸ್ಥಾನದಿಂದ ಯಾವಾಗ ತೆಗೆಯಲಾಯಿತು? ಸ್ನೇಹಿತರೆ, ಮತ್ತೊಮ್ಮೆ ಪ್ರಶ್ನೆ, ಪ್ಲೋಟೋವನ್ನು ಗ್ರಹಗಳ ಸ್ಥಾನದಿಂದ ಯಾವಾಗ ತೆಗೆಯಲಾಯಿತು? ಸ್ನೇಹಿತರೆ, ಈ ಪ್ರಶ್ನೆಗೆ ಉತ್ತರವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಇವಿಷ್ಟು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳು ಮತ್ತು ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳಾಗಿರುತ್ತವೆ. ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದಲ್ಲಿ ಶೇರ್ ಮಾಡಿ, ಲೈಕನ್ನು ನೀಡುವುದರ ಮೂಲಕ ನಮಗೆ ಪ್ರೋತ್ಸಾಹಿಸಬಹುದು. ಧನ್ಯವಾದಗಳು.